ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, chandu kannada vlogsಗೆ welcome. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು, ನಾನು ಕೆಲವೊಂದು ಪ್ರಾಡಕ್ಟ್ನೆಲ್ಲ ತರಿಸಿದ್ದೆ. ಅಂದರೆ ಕಿಚನ್ಗೆ ಯೂಸ್ ಆಗೋ ಅಂತ ಕೆಲವೊಂದು ವಸ್ತುಗಳನ್ನೆಲ್ಲ ತರಿಸಿದ್ದೆ. ಹಾಗೆ ನನ್ನ ಮಗಳಿಗೂ ಯೂಸ್ ಆಗೋ ಥರ ಕೆಲವೊಂದು ಐಟಮ್ನ ನಾನು ಮೀಶೋದಲ್ಲಿ ತರಿಸಿದ್ದೀನಿ. ಸ್ಟಡಿಗೆ ಸಂಬಂಧಪಟ್ಟಂಥ ಐಟಮ್ಮು, ಹಾಗೆ ಕಿಚನಲ್ಲಿ ಕಿಚನ್ ಆರ್ಗನೈಸೇಷನ್ ಮಾಡೋದಕ್ಕೆ ಕೆಲವೊಂದು ಪ್ರಾಡಕ್ಟ್ನ ಆಲ್ರೆಡಿ ತರಿಸಿದ್ದೆ. ಅದು ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದ್ವು. ಹಾಗೆ ಮತ್ತೆ ಒಂದು ಸರಿ ತರಿಸಿದ್ದೀನಿ. ಹಾಗಾಗಿ ಅದು ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿರೋದ್ರಿಂದ ಮತ್ತೆ ಒಂದು ಸರಿ ಬುಕ್ ಮಾಡಿದ್ದೆ. ಹಾಗೆ ಬಂದಿತ್ತು. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಇದು ಬಂದು ಫ್ರಿಡ್ಜಲ್ಲಿ ಇರೋ ಅಂಥ ಕಂಟೈನರ್ಸ್. ಅಂದರೆ ಫ್ರಿಡ್ಜಲ್ಲಿ ನಾವು ವೆಜಿಟೇಬಲ್ಸ್ನೆಲ್ಲ ಸ್ಟೋರ್ ಮಾಡೋದಕ್ಕೆ ಅಂತ ಕಂಟೈನರ್ಸು ತುಂಬಾ ಚೆನ್ನಾಗಿರುತ್ತೆ. ಬಾಕ್ಸಸ್ ಎಲ್ಲ ಕ್ವಾಲಿಟಿ ಕೂಡ ಅಷ್ಟೇ, ಕ್ವಾಲಿಟಿ ವೈಸು ತುಂಬಾ ಚೆನ್ನಾಗಿರುತ್ತೆ. ಪ್ರೈಸ್ ಕೂಡ ಅಷ್ಟೇ. ನಾನು ಬೇರೆ ವೆಬ್ಸೈಟಲ್ಲೆಲ್ಲ ಚೆಕ್ ಮಾಡಿದಾಗ ಮೀಶೋದಲ್ಲಿ ಬೆಟರ್ ಅಂತ ಅನ್ನಿಸ್ತು. ಹಾಗಾಗಿ ಮೀಶೋದಲ್ಲಿ ಬುಕ್ ಮಾಡಿದ್ದೆ. ಬೇರೆ ಫ್ಲಿಪ್ಕಾರ್ಟು, ಅಮೆಜಾನ್ಗಿನ್ನ ಮೀಶೋದಲ್ಲಿ ಪ್ರೈಸ್ ಕೂಡ ಬೆಟರ್ ಇದೆ. ಹಾಗೆ ಕ್ವಾಲಿಟಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದಾವೆ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ವೆಜಿಟೇಬಲ್ಸ್ನೆಲ್ಲ ಇದ್ರ ಒಳಗಡೆ ಹಾಕಿಡ್ಬೋದು. ಬಟ್ ಏನು ಅಂದರೆ, ಈ ಸ್ವಲ್ಪ ಸ್ವಲ್ಪ ಇಡ್ಬೋದು ಅಷ್ಟೇ, ತುಂಬ ಜಾಸ್ತಿ ಇಡೋದಕ್ಕೆ ಆಗೋದಿಲ್ಲ. ಮತ್ತು ದಪ್ಪ ಜಾಸ್ತಿ ಇರೋ ಥರ ತರಕಾರಿಗಳನ್ನೆಲ್ಲ ಇಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಈ ಬೀನ್ಸು, ಕ್ಯಾರೆಟು ಈ ಥರದ್ದೆಲ್ಲ ಸ್ಟೋರ್ ಮಾಡೋದಕ್ಕೆ, ಮತ್ತು ಸೊಪ್ಪೆಲ್ಲ ಬರುತ್ತಲ್ಲ, ಕೊತ್ತಂಬರಿ ಸೊಪ್ಪು, ಕರಿಬೇವು ಈ ಥರದ್ದೆಲ್ಲ ಇಡೋದಕ್ಕಂತೂ ತುಂಬಾ ಚೆನ್ನಾಗಿದ್ದಾವೆ. ಹಾಗೆ ಅದು ನೀರು ಕೂಡ ಅಷ್ಟೇ, ಕೆಳಗಡೆ ಎಲ್ಲ ಫುಲ್ಲು ನೀರು ಕೂತಿರುತ್ತೆ. ಹಾಗೆ ಮೇಲ್ಭಾಗ ಅಷ್ಟೇ, ತುಂಬ ನೀರೆಲ್ಲ ಬಿಟ್ಕೊಳ್ಳೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಆಲ್ರೆಡಿ ನಾನು ಯೂಸ್ ಮಾಡ್ತಾ ಇದ್ದೀನಿ, ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನಿಮಗೂ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಹಾಗೆ ಇಲ್ಲಿ ಮೇಲೆ ಕೂಡ ಸ್ಕ್ರೀನಲ್ಲಿ ಕೊಡ್ತೀನಿ ಅದ್ರದ್ದು ಕೋಡೆಲ್ಲ. ಬೇಕು ಅಂದರೆ ಬೈ ಮಾಡ್ಕೋಬೋದು ಮೀಶೋದಲ್ಲಿ. ನೋಡಿ, ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನಾನು ಇದ್ರದ್ದು ಪಿಕ್ಕು ಮತ್ತು ಅದ್ರದ್ದು ಕೋಡ್ ಕೂಡ ಇದೆ. ನೀವು ಬೇಕು ಅಂದರೆ ಆ ಕೋಡು ಅಥವಾ ಪಿಕ್ಸ್ನ ಅಲ್ಲಿ ಆ್ಯಡ್ ಮಾಡಿದರೆ ನಿಮಗೆ ಮೀಶೋದಲ್ಲಿ ತೋರಿಸುತ್ತೆ. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ಹಣ್ಣು ಮತ್ತು ಈ ಥರ ತರಕಾರಿ ಎಲ್ಲನೂ ಸ್ಟೋರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಆಲ್ರೆಡಿ ಮೊದಲೊಂದು ಸರಿ ತರಿಸಿದ್ದೆ, ನೆಕ್ಸ್ಟ್ ಇನ್ನೊಂದು ಸರಿ ಕೂಡ ನಾನು ಬುಕ್ ಮಾಡಿ ತರಿಸ್ಕೊಂಡಿದ್ದೀನಿ. ಹಾಗೆ ನೆಕ್ಸ್ಟ್ ಇನ್ನೊಂದು ಪ್ರಾಡಕ್ಟ್ ಕೂಡ ತರಿಸಿದ್ದೆ. ಇದು ಬಂದು ಸ್ಟೋರೇಜ್ ಬಾಕ್ಸು. ಚಿಕ್ಕ ಚಿಕ್ಕದು ಸ್ಟೋರೇಜ್ ಬಾಕ್ಸ್ನ ಕಿಚನಲ್ಲಿ ಏನಾದರೂ ಗ್ರೋಸರಿ ಎಲ್ಲ ಸ್ಟೋರ್ ಮಾಡೋದಕ್ಕೆ ಅಂತ ತರಿಸಿದ್ದೆ. ಇದು ಕೂಡ ಅಷ್ಟೇ, ಕ್ವಾಲಿಟಿ ವೈಸ್ ಮಾತ್ರ ತುಂಬಾ ಚೆನ್ನಾಗಿದ್ದಾವೆ. ಒಂದ್ಸರಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಏನಾದರೂ ಚಿಕ್ಕ ಚಿಕ್ಕದಾಗೆ ಅಂದರೆ ಇದು 500 ml ಹಿಡಿತೈತೆ ಚಿಕ್ಕದು, ಬಟ್ ತುಂಬಾ ಚೆನ್ನಾಗಿದ್ದಾವೆ. ಕ್ವಾಲಿಟಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದಾವೆ. ಹಾಗೆ ಏರ್ ಕಂಟೈನರ್ ಬಾಕ್ಸ್ ಥರ, ಗಾಳಿ ಆಡೋದಿಲ್ಲ, ಒಳ್ಳೆ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಕ್ಯೂಟಾಗಿ ಕೂಡ ಕಾಣುತ್ತೆ. ಮತ್ತು ಗ್ಲಾಸ್ ಥರ ಟಪ್ಪರ್ ವೇರ್ ಥರ ಬರುತ್ತಲ್ಲ, ಆ ಥರ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ, ಸೇಮ್ ಗ್ಲಾಸ್ದೇನೋ ಅನ್ನೋ ಥರ ಫೀಲ್ ಬರುತ್ತೆ ನೋಡಿದಾಗ, ಅಷ್ಟು ಚೆನ್ನಾಗೇ ಕಾಣುತ್ತೆ. ಬಟ್ ಏನು ಅಂದರೆ ಇವನ್ನ ತರಿಸಿದಾಗ ಸ್ವಲ್ಪ ಮೇಂಟೆನೆನ್ಸ್ ಮಾಡಬೇಕು, ವಾಶ್ ಮಾಡೋದು ಅದೆಲ್ಲ ಸ್ವಲ್ಪ ಮಾಡ್ತಾ ಇರ್ಬೇಕು ಅವಾಗವಾಗೆ.
ಮತ್ತು ಬಾಕ್ಸಲ್ಲಿ ಏನು ಇಟ್ಟಿದ್ದೀವಿ ಏನು ಅಂತ ಎಲ್ಲ ಬೇಗನೆ ಐಡೆಂಟಿಫೈ ಮಾಡ್ಬೋದು. ಆ ರೀತಿ ನೀಟಾಗಿ ನಮಗೆ ಕಾಣುತ್ತೆ, ಏನು ಐಟಮ್ ಇದೆ ಆ ಬಾಕ್ಸಲ್ಲಿ ಅಂತ ಎಲ್ಲ ಬೇಗನೆ ಗೊತ್ತಾಗುತ್ತೆ. ಕ್ವಾಲಿಟಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದಾವೆ. ಇದು ಕೂಡ ಅಷ್ಟೇ ತರಿಸಿದ್ದೆ, ಆಲ್ರೆಡಿ ಯೂಸ್ ಮಾಡಿದ್ದೆ, ಅವಾಗೂ ಕೂಡ ಇಷ್ಟ ಆಗಿತ್ತು. ಹಾಗಾಗಿ ಮತ್ತೆ ಒಂದು ಸರಿ ತರಿಸಿದ್ದೀನಿ. ನೋಡಿ, ಇವು ಟೋಟಲ್ಲು 6 ಪೀಸ್ ಬಂದಿದೆ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ, ಮತ್ತು ಒಂದು ಮಾತಿಲ್ಲ, ಅಷ್ಟು ಚೆನ್ನಾಗಿದ್ದಾವೆ. ಬೇಕಾದ್ರೆ ಒಂದ್ಸರಿ ನೀವು ಕೂಡ ಇಷ್ಟ ಆದರೆ ತರಿಸಿ ನೋಡಿ. ಪ್ರೈಸ್ ಕೂಡ ಅಷ್ಟೇ 200 ಸಮಥಿಂಗ್ ಇದೆ, ಕೊಡ್ಬೋದು ಅಂತ ಅನ್ನಿಸ್ತು. ಬಟ್ ಪ್ಯಾಕಿಂಗ್ ಮಾತ್ರ ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ನೋಡಿ, ಪ್ಯಾಕ್ ಅಷ್ಟೇ ಎಷ್ಟು ಚೆನ್ನಾಗಿ ಪ್ಯಾಕಿಂಗ್ ಎಲ್ಲ ಮಾಡಿಬಿಟ್ಟು ಕಳಿಸ್ಕೊಟ್ಟಿರ್ತಾರೆ. ಅದು ಕೂಡ ತುಂಬಾ ಇಷ್ಟ ಆಗುತ್ತೆ. ಇದೆಲ್ಲನೂ ಆಲ್ಮೋಸ್ಟ್ ಮೀಶೋದಲ್ಲೇ ನಾನು ತರಿಸಿರೋದು. ನಾನು ಬೇರೆ ಇದಕ್ಕಿಂತ ಬೇರೆ ಯಾವುದೇ ಒಂದು ಆನ್ಲೈನ್ ಬುಕ್ಕಿಂಗಿಗಿನ್ನ ಮೀಶೋದಲ್ಲೇ ನಾನು ಜಾಸ್ತಿ ಮಾಡೋದು. ತುಂಬಾ ಚೆನ್ನಾಗಿದ್ದಾವೆ. ಹಾಗೆ ನೆಕ್ಸ್ಟ್ ಬಂದು ನೋಡಿ, ಇದು ಕೂಡ ಅಷ್ಟೇ ಒಂದು ಪ್ರಾಡಕ್ಟ್ನ ತರಿಸಿದ್ದೆ. ಇದೇನಪ್ಪ ಅಂದರೆ ಇದು ಪಾಟ್ಗಳು, ಅಂದರೆ ಚಿಕ್ಕ ಚಿಕ್ಕದು ಗಿಡಗಳೆಲ್ಲ ಇಡೋದಕ್ಕೆ ಪಾಟ್ ತರಿಸಿದ್ದೆ. ಇದು ಪಾಟು ಮತ್ತು ಪ್ಲೇಟ್ ಎರಡು ಸೆಟ್ ಬೇಕಿತ್ತು ನನಗೆ. ಹೊರ್ಗಡೆ ತುಂಬ ಕಡೆ ವಿಚಾರಿಸ್ದೆ, ಬಟ್ ನನಗೆ ಒಂದೇ ಸೈಜ್ದು ಒಂದು 5-6 ಪೀಸ್ ಈ ಥರ ಸಿಗಲಿಲ್ಲ. ಮತ್ತು ಪಾಟ್ ಸಿಕ್ಕಿದ್ರೆ ಪ್ಲೇಟ್ ಸಿಗ್ತಾ ಇರಲಿಲ್ಲ, ಪ್ಲೇಟ್ ಇದ್ದರೆ ಪಾಟ್ ಇರ್ತಾ ಇರಲಿಲ್ಲ, ಮತ್ತು ಸೈಜ್ ಡಿಫ್ರೆನ್ಸ್ ಇರೋದು. ಹಾಗಾಗಿ ನನ್ನ ಮಗಳಿಗೆ ಸ್ಕೂಲಲ್ಲಿ ಕೂಡ ಒಂದೆರಡು ಗಿಡ ಕೊಟ್ಟಿದ್ದರು, ಅದನ್ನು ಕೂಡ ಹಾಕೋದಕ್ಕೆ ಬೇಕಿತ್ತು. ಅವಳು ಕೂಡ ಕೇಳ್ತಾಯಿದ್ಲು. ಹಾಗೆ ನನಗೂ ಗಿಡ ಎಲ್ಲ ಬೆಳೆಸೋದಕ್ಕೆ ತುಂಬಾ ಇಷ್ಟ. ಹಾಗಾಗಿ ಇದು ಪಾಟ್ ಬೇಕಿತ್ತಲ್ವ, ಒಂದೇ ಥರದ್ದು ಬೇಕಿತ್ತು. ಹಾಗಾಗಿ ನಾನು ಮೀಶೋದಲ್ಲಿ ನೋಡಿ ಬುಕ್ ಮಾಡಿದ್ದೆ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು ಕ್ವಾಲಿಟಿ ಎಲ್ಲ. ಹಾಗೆ ಹೊರ್ಗಡೆ ಬಂದು ಒಂದು ಪಾಟ್ ಬಂದು ನಿಮಗೆ 40 ರುಪೀಸು, ನೆಕ್ಸ್ಟು ಪ್ಲೇಟ್ ಬಂದು 15 ಇಲ್ಲ 20 ರುಪೀಸ್ ಹೇಳ್ತಾರೆ. ಬಟ್ ಇಲ್ಲಿ 6 ಪೀಸ್ಗೆ ನನಗೆ ಟೋಟಲು 270 ರುಪೀಸ್ ಟೋಟಲು 270 ಬಂದಿತ್ತು. ಪ್ಲೇಟು ಮತ್ತು ಪಾಟ್ ಎರಡು ಸೇರಿ. ಅಲ್ಲಿಗೆ ಒಂದು ಸೆಟ್ಟು ಪ್ಲೇಟು ಮತ್ತು ಪಾಟ್ ಎರಡು ಸೇರಿ 40 ರುಪೀಸ್ 40 ಸಮಥಿಂಗ್ ಬಂತು. ಬಟ್ ಹೊರಗಡೆ ತೊಗೊತೀವಿ ಅಂದರೆ ಎರಡು ಸೇರಿ ಆಲ್ಮೋಸ್ಟು 60 ರುಪೀಸ್ ಆಗುತ್ತೆ. ಒಂದು ಸೆಟ್ಗೆ 60 ರುಪೀಸ್ ಹಂಗೆ ಆಗುತ್ತೆ ಹೊರಗಡೆ ಆದರೆ. ಹಾಗಾಗಿ ನನಗಿಲ್ಲಿ ಓಕೆ, ಪರವಾಗಿಲ್ಲ ಅಂತ ಅನ್ನಿಸ್ತು. ಕ್ವಾಲಿಟಿ ಕೂಡ ಅಷ್ಟೇ, ಇವು ಕೂಡ ಅಷ್ಟೇ ಕ್ವಾಲಿಟಿ ವೈಸು ತುಂಬಾ ಚೆನ್ನಾಗಿದ್ದಾವೆ, ತುಂಬಾ ಇಷ್ಟ ಆಯಿತು. ನನ್ನ ಮಗಳಂತೂ ವೆಯ್ಟ್ ಮಾಡ್ತಾಯಿದ್ಲು, ಪಾಟ್ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ. ಅವಳಂತೂ ಫುಲ್ಲು ಖುಷಿ ಆಗಿಬಿಟ್ಟು ಅವಳಿಗೆ ಪಾಟ್ ತರಿಸಿದ್ದೆ ಅಂತ. ಅವಳಿಗೆ ಓಪನ್ ಮಾಡೋದು ಕ್ಯೂರಿಯಾಸಿಟಿ ಜಾಸ್ತಿ ಇತ್ತು. ಹಾಗಾಗಿ ನೋಡಿ ಪಕ್ಕದಲ್ಲೇ ಕುತ್ಕೊಂಡು ನಾನು ಓಪನ್ ಮಾಡಿ ನೋಡೋವಾಗ ಅವಳು ಕೂಡ ನೋಡ್ತಾ ಇದ್ಲು. ನಿಮಗೂ ಬೇಕು ಅಂದರೆ ಬೈ ಮಾಡ್ಕೋಬೋದು, ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಹೊರ್ಗಡೆಗಿನ್ನ ಮೀಶೋದಲ್ಲಿ ಬೆಟರ್ ಅಂತಲೇ ಹೇಳ್ಬೋದು ಪಾಟು. ನೆಕ್ಸ್ಟ್ ಬಂದು ನೋಡಿ, ಇದು ನನ್ನ ಮಗಳಿಗೆ ಯೂಸ್ ಆಗೋ ಥರದ್ದು, ಆ ಮಕ್ಕಳಿಗೆ ಯೂಸ್ ಆಗೋ ಥರದ್ದು ತರಿಸಿದ್ದೆ. ಏನು ಅಂತ ನೋಡೋಣ, ಗೆಸ್ ಮಾಡಿ. ಹಾಗೆ ನಾನು ಕೂಡ ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ ಈಗಲೇ. ಇದು ಕೂಡ ಅಷ್ಟೇ, ಹೊರ್ಗಡೆ ಎಲ್ಲ ನಮಗೆ ಒನ್ ಪೀಸ್ ಬಂದು 30 ರುಪೀಸ್ ಇರುತ್ತೆ ಒಂದು ಶೀಟು. ಬಟ್ ಇಲ್ಲಿ ಬಂದು ನಮಗೆ ಟೋಟಲ್ಲು 10 ಬಂದಿದೆ. ಇದು ಬಂದು ವಾಲ್ ಚಾರ್ಟು, ಮಕ್ಕಳಿಗೆ ಈ ಆಲ್ಫಾಬೆಟ್ಟು, ಅನಿಮಲ್ಸ್ ಈ ಥರದ್ದೆಲ್ಲ ಹೇಳ್ಕೊಡೋದಕ್ಕೆ ಯೂಸ್ ಆಗೋ ಥರ ವಾಲ್ ಚಾರ್ಟ್ ಬರ್ತವಲ್ಲ, ಆ ಥರದ್ದನ್ನ ಬುಕ್ ಮಾಡಿ ತರಿಸಿದ್ದೆ.
ಮೀಶೋದಲ್ಲಿ ಪ್ಯಾಕಿಂಗ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕೊಟ್ಟಿರ್ತಾರೆ. ನನಗಂತೂ ತುಂಬಾ ಖುಷಿ ಆಗುತ್ತೆ. ನೋಡಿ, ಅದನ್ನೆಲ್ಲ ಎಷ್ಟು ನೀಟಾಗಿ ಕವರ್ ಮಾಡಿ ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ. ಮತ್ತು ಅದು ಶೀಟ್ ಅಲ್ವಾ, ಹಾಳಾಗೋದು ಆ ಥರದ್ದು ಏನೂ ಆಗಬಾರ್ದು ಅಂತೇಳಿ ನೋಡಿ ಎಷ್ಟು ನೀಟಾಗಿ ಅದು ಶೀಟೆಲ್ಲ ಹಾಕ್ಬಿಟ್ಟು ಅದ್ರ ಮೇಲೆ ಈ ಥರ ಫುಲ್ ಬೈಂಡಿಂಗ್ ಎಲ್ಲ ಮಾಡಿ ಕೊಟ್ಟಿದ್ದಾರೆ. ನನಗಂತೂ ತುಂಬಾ ಖುಷಿ ಆಯಿತು. ಈ ಥರ ಪ್ಯಾಕಿಂಗ್ ಎಲ್ಲ ಚೆನ್ನಾಗೇ ಬಂತು ಅಂದರೆ ಯಾವುದೇ ರೀತಿ ಡ್ಯಾಮೇಜ್ ಕೂಡ ಆಗೋದಿಲ್ಲ, ಚೆನ್ನಾಗಿರುತ್ತೆ ನಮ್ಮ ಪ್ರಾಡಕ್ಟ್ಸ್ ಐಟಮ್ಸ್ ಕೂಡ.
ತುಂಬಾ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಥರದ್ದು ತರಿಸಿದ್ದೆ. ಹಾಗೆ ಪಿಕ್ಚರ್ಸ್ನೆಲ್ಲ ಅವು ಆ ಮಕ್ಕಳು ಕೂಡ ಅಷ್ಟೇ ಚೆನ್ನಾಗಿ ಐಡೆಂಟಿಫೈ ಮಾಡ್ತಾರೆ.
ಹಾಗಾಗಿ ಖುಷಿ ಆಗುತ್ತೆ. ನಾವು ಅಮೌಂಟ್ ಕೊಟ್ಟರು ಕೂಡ ನಮಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು, ಅಷ್ಟು ಚೆನ್ನಾಗಿರುತ್ತೆ.
ಇದರಲ್ಲಿ ಬಂದು ನಂಬರ್ಸು, ಬರ್ಡ್ಸು, ಅನಿಮಲ್ಸು, ಈ ಥರದ್ದು ಎಲ್ಲ ಥರದ್ದು ಚಾರ್ಟ್ಸು ಇದೆ.
ನೋಡಿ, ಈ ಥರ ಚಾರ್ಟ್ಸ್ ಎಲ್ಲ ಬರುತ್ತಲ್ಲ, ಮಕ್ಕಳಿಗೆ ಹೇಳ್ಕೊಡೋದಕ್ಕೆ ತುಂಬಾ
ಟೋಟಲ್ಲು 10 ಥರದ್ದಿದೆ. ಹಾಗೆ ಇದು ಒನ್ ಪೀಸ್ ಬಂದು 30 ರುಪೀಸ್ ಹಾಕಿದ್ದಾರೆ MRP. ನಾವು ಹೊರಗಡೆ ತೊಗೊತೀವಿ ಅಂದರೂ ನಮಗೆ 30 ರುಪೀಸ್ ಬಿದ್ದೇ ಬೀಳುತ್ತೆ.
ಸಾರಿ, 160 ಸಮಥಿಂಗ್ ಅನಿಸುತ್ತೆ.
ಟೋಟಲ್ ಬಂದು ನಮಗೆ ಇದಕ್ಕೆ 300 ರುಪೀಸ್ ಆಗುತ್ತೆ ಹೊರಗಡೆ ತೊಗೊತೀವಿ ಅಂದರೆ.
ತುಂಬಾ ಚೆನ್ನಾಗಿತ್ತು. 164 ರುಪೀಸ್ ಏನೋ ಆಗಿತ್ತು ನನಗೆ 10 ಪೀಸ್ಗೆ.
ಬಟ್ ಅಲ್ಲಿ ಬಂದು ನನಗೆ 150 ರುಪೀಸ್ಗೆಲ್ಲ ಸಿಕ್ಕಿತ್ತು.
ನೋಡಿ, ಬಟ್ ಸ್ವಲ್ಪ ಮೇಂಟೈನ್ ಮಾಡಬೇಕು. ಮಕ್ಕಳು ಕೈಗೆಲ್ಲ ಕೊಟ್ಬಿಟ್ರೆ ಅರ್ಧ ಹಾಕ್ತಾರೆ. ನಾವು ಹೇಳ್ಕೊಡೋವಾಗ ನೀಟಾಗಿ ತಗ್ಲಾಕ್ಬಿಟ್ಟು ಹೇಳ್ಕೊಟ್ಟು ಎತ್ತಿಟ್ಕೊಂಡು ಮೇಂಟೈನ್ ಮಾಡಬೇಕು. ಯಾಕೆಂದರೆ ಇದಕ್ಕೆ ಲ್ಯಾಮಿನೇಷನ್ ಎಲ್ಲ ಏನೂ ಮಾಡಿಲ್ಲ, ಹಾಗೆ ಶೀಟ್ ಥರ ಇದೆ. ಹಾಗಾಗಿ ಮಕ್ಕಳು ಅರಿಯೋದು ಈ ಥರದ್ದೆಲ್ಲ ಮಾಡ್ತಾರೆ. ನೋಡಿ, ಎಷ್ಟೊಂದು ವೆರೈಟಿ ಥರ ಫ್ರೂಟ್ಸು, ವೆಜಿಟೇಬಲ್ಸು ಮತ್ತು ಎಲ್ಲ ಥರದ್ದು ಕೂಡ ಅಷ್ಟೇ ನಮಗೆ ಮಕ್ಳಿಗೆ ಐಡೆಂಟಿಫೈ ಮಾಡೋಕ್ಕೆ. ಈಗ ಇನ್ನೂ ಚಿಕ್ಕ ಮಕ್ಕಳಲ್ವ, ಎಲ್ಲ ಥರದ್ದು ಗೊತ್ತಿರಲ್ಲ ಅಲ್ವ ಅವ್ರಿಗೆ. ಹಾಗೆ ಅವ್ರಿಗೆ ಎಜುಕೇಷನ್ಗೂ ಯೂಸ್ ಆಗೋ ಥರ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ನಿಮಗೂ ಇಷ್ಟ ಆದರೆ ಬೈ ಮಾಡಿ. ನಾನು ಆಲ್ರೆಡಿ ನಿಮಗೆ ಒಂದು ಫೋಟೋ ಹಾಕಿದ್ದೀನಿ, ಅಲ್ಲಿ ಅದ್ರದ್ದು ಕೋಡೆಲ್ಲ ಇರುತ್ತೆ. ನಾನು ಬೇಕಾದ್ರೆ ಸಪ್ರೇಟ್ ಕೂಡ ನಿಮಗೆ ಹಾಕಿರ್ತೀನಿ. ನೋಡಿ, ಇಲ್ಲೂ ನೋಡ್ತಾ ಇರ್ಬೋದು. ನೋಡಿ, ಎಲ್ಲ ಕೂಡ ಅಷ್ಟೇ ಮಕ್ಳಿಗೆ ಐಡೆಂಟಿಫೈ ಮಾಡೋಕ್ಕೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ ಅಂತೇಳಿ ತರಿಸಿದೆ. ನಾವು ಕೂಡ ಅಷ್ಟೇ ಇದನ್ನು ಸ್ವಲ್ಪ ಮೇಂಟೈನ್ ಮಾಡಬೇಕಾಗುತ್ತೆ. ಇದು ಕೂಡ ಅಷ್ಟೇ ತುಂಬಾ ಯೂಸ್ ಇದೆ. ಬೇಕು ಅಂದರೆ ನೀವು ತರಿಸ್ಕೋಬೋದು. ನೋಡಿ, ಇಲ್ಲಿ ಹಾಕಿದ್ದಾರೆ, ಒನ್ ಪೀಸ್ ಬಂದು 30 ರುಪೀಸ್ ಹಾಕಿದ್ದಾರೆ. ನಾನು ಟೋಟಲ್ 10 ಪೀಸ್ ತೊಗೊಂಡಿರೋದ್ರಿಂದ ಸ್ವಲ್ಪ ಕಡಿಮೆಗೆ ಸಿಕ್ಕಿದೆ. ಹಾಗೆ ನೆಕ್ಸ್ಟ್ ಒನ್ ನೋಡಿ, ಇದು ಎಲ್ಲರಿಗೂ ಯೂಸ್ ಆಗೋ ಥರದ್ದು, ಅಂದರೆ ಮನೆ ಕೆಲಸಕ್ಕೆ ಯೂಸ್ ಆಗೋ ಥರ ಪ್ರಾಡಕ್ಟು. ನಗ್ಬೋದು, ಇದನ್ನು ಮೀಶೋದಲ್ಲಿ ತರಿಸಿದ್ರಾ ಅಂತ. ಬಟ್ ಕ್ವಾಲಿಟಿ ಚೆನ್ನಾಗಿತ್ತು, ಕಡಿಮೆಗೆ ಸಿಗುತ್ತೆ ಅಂದರೆ ಯಾಕೆ ಬಿಡಬೇಕಲ್ಲ, ಹಾಗಾಗಿ ತಾವು ತರಿಸಿದ್ದೆ. ನೋಡಿ, ಪರ್ಕೆ ಬರುತ್ತಲ್ಲ ಇದು ಬೂಮ್. ಬಟ್ ಏನು ಅಂದರೆ ಒನ್ ಪೀಸ್ ಬರೋದಿಲ್ಲ, ಇದು 2 ಆರ್ 4 ಪೀಸ್ ಬರುತ್ತೆ. ಬಟ್ ಕ್ವಾಲಿಟಿ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ನಮಗೆ ಎಷ್ಟು ಒಂದು 50 ರುಪೀಸ್ ಬೀಳುತ್ತಷ್ಟೇ ಒಂದು ಪೊರ್ಕೆ ಬಂದಿಲ್ಲಿ. ಇಷ್ಟ ಆಯಿತು. ಹಾಗಾಗಿ ನಾನು ಆಲ್ರೆಡಿ ಇದು 2 ಟೈಮ್ಸ್ ತರಿಸಿರೋದು. ತುಂಬಾ ಚೆನ್ನಾಗಿ ಬಾಳಿಕೆ ಕೂಡ ಬಂದವು. ಹೊರಗಡೆ ಎಲ್ಲ ತೊಗೊತೀವಿ ಅಂದರೆ ನಾವು ಇದು ಒನ್ ಪೀಸೇ ನಮಗೆ 130, 150 ಈ ಥರ ಇರುತ್ತೆ. ಬಟ್ ಮೀಶೋದಲ್ಲಿ ತರಿಸ್ತೀವಿ ಅಂದರೆ ನಮಗೆ 4 ಪೀಸ್ಗೆ ಬಂದು 200 ಸಮಥಿಂಗ್ ಏನೋ ಇತ್ತು ನಾನು ತರಿಸಿದಾಗ. ಅಂದರೆ ನಮಗೆ ಇಲ್ಲಿ ರಿಟರ್ನ್ ಬೇಡ ಮತ್ತು ಈ ಥರ ಅಂದರೆ ಆನ್ಲೈನ್ ಪೇಮೆಂಟು ಮತ್ತು ರಿಟರ್ನ್ ಆಪ್ಷನ್ ಕೊಡದೆ ನಾವು ಬುಕ್ ಮಾಡಿವಿ ಅಂದರೆ ನಮಗೆ ಒಂದು ಪ್ರೈಸ್ ಬರುತ್ತೆ, ಮತ್ತು ನಾವು ಕ್ಯಾಶ್ ಆನ್ ಡೆಲಿವರಿ ಕೊಟ್ಟರೆ ಒಂದು ಪ್ರೈಸ್ ಬರುತ್ತೆ. ಈ ಥರ ಎಲ್ಲ ಇರುತ್ತೆ ಮೀಶೋದಲ್ಲಿ. ನನಗೆ ಬಂದಿದ್ದು 300 ಸಮಥಿಂಗ್ ಬಿತ್ತು ಅನಿಸುತ್ತೆ, 200 300 ಬಿದ್ದಿದೆ, ನಾನು ಸರಿಗೆ ನೆನಪಿಲ್ಲ ನನಗೆ. ನೋಡಿ, 4 ಪೀಸ್ಗೆ ನಾವು ಹೊರಗಡೆ ತೊಗೊತೀವಿ ಅಂದರೆ 100 ರುಪೀಸ್ ಒನ್ ಪೀಸ್ ಅಂದರೂ ಕೂಡ 400 ಆಗುತ್ತೆ. ಬಟ್ ನಮಗಿಲ್ಲಿ ಸ್ವಲ್ಪ ಸೇವ್ ಆಗುತ್ತೆ. ಹಾಗಾಗಿ ನೋಡಿ, ಇವನು ಕೂಡ ಅಷ್ಟೇ ಬುಕ್ ಮಾಡಿ ತರಿಸಿದ್ದೆ. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ನೆಕ್ಸ್ಟ್ ನೋಡಿ, ಇಲ್ಲೊಂದು ಸ್ಟೋರೇಜ್ ಬಾಕ್ಸ್ ಕೂಡ ತರಿಸಿದ್ದೆ. ಇದು ಸ್ಟೋರೇಜ್ ಬಾಕ್ಸು
ಇದು ಕೂಡ ಅಷ್ಟೇ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಆಲ್ರೆಡಿ ನಾನು ಯೂಸ್ ಮಾಡ್ತಾ ಇದ್ದೀನಿ. ಇದು ಫಿಕ್ಸ್ ಮಾಡ್ತಾ ಇದ್ನಲ್ಲ, ತರಿಸಿದ್ದೆಲ್ಲ ಆದಮೇಲೆ ಓಪನ್ ಮಾಡಿಬಿಟ್ಟು ಈ ರೀತಿ ಫಿಕ್ಸ್ ಮಾಡ್ತಾ ಇದ್ದೆ. ಹಾಗೆ ಒಂದು ಪಿಕ್ಸ್ನ ತೊಗೊಂಡೆ. ಇದು ಬಂದು 5 ರ್ಯಾಕರ್ಸ್ ಬರುತ್ತೆ. ಹಾಗೆ ಇದನ್ನು ಫುಲ್ ಎಲ್ಲ ಓಪನ್ ಕೊಟ್ಟಿರ್ತಾರೆ. ನಾವು ಇಲ್ಲಿ ಬಂದ ಮೇಲೆ ಫಿಟ್ ಮಾಡ್ಕೋಬೇಕು ನೀಟಾಗಿ ಎಲ್ಲನೂ. ಅವರು ಫುಲ್ ಎಲ್ಲನೂ ಯಾವ ರೀತಿ ಮಾಡೋದು ಅಂತ ಎಲ್ಲ ನಮಗೆ ಗೊತ್ತಾಗುತ್ತೆ. ನಾವು ಅದನ್ನು ಓಪನ್ ಮಾಡ್ತಿಲ್ಲ, ಆಲ್ಮೋಸ್ಟು ನಮ್ಗೆ ಐಡಿಯಾ ಬಂದುಬಿಡುತ್ತೆ. ಅದನ್ನು ನಾವು ನೀಟಾಗಿ ಫಿಟ್ ಮಾಡ್ಕೋಬೇಕು. ಆಲ್ರೆಡಿ ನಾನು ಒಂದು ತರಿಸಿ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಮತ್ತೆ ಒಬ್ಬರು ಬೇಕು ಅಂತ ಹೇಳಿದರು, ಹಾಗಾಗಿ ತರಿಸಿದ್ದೆ. ಹಾಗಾಗಿ ಮತ್ತೆ ಅವ್ರಿಗೆ ಫಿಟ್ ಮಾಡಿಕೊಡ್ತಾಯಿದ್ದೆ. ಹಾಗಾಗಿ ಮತ್ತೆ ಒಂದ್ಸರಿ ವಿಡಿಯೋ ಮಾಡಿಕೊಂಡೆ. ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ ಮೀಶೋದು ಕಿಚನ್ ಐಟಮ್ಸ್ದು, ಅದು ಕೂಡ ನೀವು ನೋಡ್ಬೋದು. ಅದ್ರದ್ದು ಲಿಂಕ್ ಕೂಡ ಕೊಟ್ಟಿರ್ತೀನಿ ನಾನು ಡಿಸ್ಕ್ರಿಪ್ಷನಲ್ಲಿ, ಒಂದ್ಸರಿ ಹೋಗಿ ವಿಸಿಟ್ ಮಾಡಿ ನೋಡಿ. ತುಂಬಾ ಯೂಸ್ ಆಗುತ್ತೆ ಮಕ್ಕಳು, ಚಿಕ್ಕ ಮಕ್ಳು ಇರೋರಿಗೆ ಮತ್ತು ಟೈಲರಿಂಗ್ ಮಾಡೋರಿಗೆ ಅಂಥವ್ರಿಗೆಲ್ಲ. ಹಾಗೆ ಕಿಚನಲ್ಲಿ ಕೂಡ ಇಟ್ಕೊಳ್ಳೋದಕ್ಕೆ ಎಲ್ಲ ಪರ್ಪಸ್ಗೂ ಯೂಸ್ ಆಗುತ್ತೆ ಇದು. ಯಾಕೆಂದರೆ ಸ್ಟೋರೇಜ್ ಕೂಡ ಅಷ್ಟೇ ಸ್ವಲ್ಪ ಸ್ಪೇಸು ದೊಡ್ಡದಾಗೆ ಇರುತ್ತೆ. ಹಾಗೆ ಮೇಕಪ್ ಐಟಮ್ ಈ ಥರದ್ದೆಲ್ಲ ಇಟ್ಕೊಳ್ಳೋದಕ್ಕೂ ಕೂಡ ಯೂಸ್ ಆಗುತ್ತೆ. ನನಗಂತೂ ಓಕೆ ಅಂತ ಅನ್ನಿಸ್ತು. ಪ್ರೈಸು ನಾವು ದುಡ್ಡು ಕೊಟ್ಟು ಏನಾದರೂ ಒಂದು ವಸ್ತು ತಗೊಂಡ್ರೆ ಅದು ನಮಗೆ ಯೂಸ್ ಆಗಬೇಕು. ಬಟ್ ಇದಂತೂ ತುಂಬಾ ಯೂಸ್ ಇದೆ. ಹಾಗಾಗಿ ನನಗೆ ತುಂಬಾ ಇಷ್ಟ ಆಯಿತು. ನಿಮಗೂ ಬೇಕು ಅಂದರೆ ಅದ್ರದ್ದು ಲಿಂಕ್ ಕೂಡ ಕೊಟ್ಟಿರ್ತೀನಿ, ಒಂದ್ಸರಿ ಹೋಗಿ ವಿಸಿಟ್ ಮಾಡಿ ಬೈ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿದೆ ನೋಡಿ. ಫುಲ್ ಎಲ್ಲ ಫಿಟ್ಟಿಂಗ್ ಮಾಡಿದ್ದೆಲ್ಲ ಆಯಿತು. ಫೈನಲ್ ಲುಕ್ ಬಂದು ನೋಡಿ ಈ ರೀತಿ ಇದೆ. ಹಾಗೆ ಮೇಲ್ ಕೂಡ ಅಷ್ಟೇ ಒಂದು ಕ್ಯಾಪ್ ಥರನೂ ಕೂಡ ಕೊಟ್ಟಿರ್ತಾರೆ ಎಂಡಿಂಗಲ್ಲಿ. ನೆಕ್ಸ್ಟ್ ಬಂದು ಒಂದು ಕಡಾಯಿ ತರಿಸಿದ್ದೆ. ಹಾಗೆ ಒಂದೆರಡು ಪ್ಯಾನ್ ಕೂಡ ತರಿಸಿದ್ದೆ. ಅಂದರೆ ಏನಾದರೂ ಫಂಕ್ಷನ್ ಎಲ್ಲ ಮಾಡಿದಾಗ ಕುಂಕುಮ ಅದೆಲ್ಲ ಕೊಡೋದಕ್ಕೆ ಯೂಸ್ ಆಗೋ ಥರದ್ದು.
Do not accept if seal is broken ಅಂತ ಹಾಕಿ, ಅಂದರೆ ಸೀಲ್ನ ಅವರು ಓಪನ್ ಮಾಡಿ ಅಥವಾ ಅದ್ರ
ಹಾಗೆ ಇದೊಂದು ಐರನ್ದು
ಹಾಗೆ ಇದು ಬಂದು
ಮೇಲೆ ಕಟ್ ಮಾಡಿದರೆ
ಪ್ಯಾನು
ಐರನ್ದು ತವ ತುಂಬಾನೇ
ತಗೋಬೇಡಿ ಅಂತ.
ನೀವು ನೋಡ್ತಾ ಇರ್ಬೋದು.
ಯಾಕೆಂದರೆ ಏನಾದರೂ
ನೋಡಿ, ಅದ್ರಲ್ಲಿ ಸೀಲ್
ಚೆನ್ನಾಗಿರುತ್ತೆ.
ಎಕ್ಸ್ಚೇಂಜ್
ಈಗೆಲ್ಲ ಆಲ್ಮೋಸ್ಟು ನಾನ್
ಕೂಡ ಹಾಕಿರ್ತಾರೆ ಅವರು.
ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು.
ಸ್ಟಿಕ್ಕು ಇದರಿಂದ ಎಲ್ಲ.
ಇದರಿಂದ ಎಲ್ಲ ಬಿಟ್ಟು ಐರನ್ಗೆ ಹೋಗ್ತಾ ಇದ್ದಾರೆ ಎಲ್ಲ ತುಂಬ ಜನ ಅಷ್ಟೇ. ಈಗೆಲ್ಲ ಐರನ್ದು ಯೂಸ್ ಮಾಡ್ತಾ ಇದ್ದಾರೆ, ತವಾ ಆಗಲಿ ಮತ್ತು ಪ್ಯಾನ್ ಆಗಲಿ ಎಲ್ಲನೂ ಅಷ್ಟೇ. ಹಾಗಾಗಿ ನಾನು ಕೂಡ ಒಂದು ತರಿಸಿದ್ದೆ. ನೋಡಿ ಯಾವ ರೀತಿ ಇದೆ ಅಂತ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಕೂಡ. ಬಟ್ ಚಿಕ್ಕ ಸೈಜ್, ತುಂಬ ದೊಡ್ಡದಿಲ್ಲ, ಚಿಕ್ಕ ಸೈಜ್ದು. ನನಗೆ ಚಿಕ್ಕದೇ ಬೇಕಿತ್ತು, ದೊಡ್ಡದೆಲ್ಲ ಇತ್ತು. ಸ್ವಲ್ಪ ಈ ಥರ ಚಿಕ್ಕದು ಪ್ಯಾನ್ ಥರ ಬೇಕಿತ್ತು, ಏನಾದರೂ ಚಿಕ್ಕ ಪುಟ್ಟ ಫ್ರೈ ಮಾಡ್ಕೊಳ್ಳೋದಕ್ಕೆ ಆ ಥರದಕ್ಕೆ ಅಂತ ಹೇಳ್ಬಿಟ್ಟು ತರಿಸಿದ್ದೀನಿ. ಕ್ವಾಲಿಟಿ ಕೂಡ ಅಷ್ಟೇ ತುಂಬಾ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಹಾಗೆ ನೋಡಿ ಇದು ನೆಕ್ಸ್ಟ್ ಒನ್ನು, ಇದು ಬಂದು ಟ್ರೇಗಳು ಬರುತ್ತಲ್ಲ ಆ ಥರದ್ದು ಟ್ರೇ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಆ 3 ಸೆಟ್ ಬಂದಿದೆ ಇದರಲ್ಲಿ. ನೋಡಿ ಓಪನ್ ಮಾಡಿ ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಈ ಥರ ಅಂದರೆ ಏನಾದರೂ ಚಿಕ್ಕದಾಗಿ ತುರಿಯೋದಕ್ಕೆ ಈ ಥರದ್ದು ಬರುತ್ತಲ್ಲ ಆ ಥರದ್ದು ಕೂಡ ಒಂದು ಬಂದಿದೆ. ಹಾಗೆ ನೋಡಿ ಈ ಥರ 3 ಸೆಟ್ ಬಂದಿದೆ. ಫುಲ್ ಎಲ್ಲ ಅವರು ಸೀಲ್ ಹಾಕಿದ್ದಾರೆ, ಅಂದರೆ ಪ್ಲಾಸ್ಟರಲ್ಲೆಲ್ಲ ಒಂಥರ ಸೀಲ್ ಹೊಡೆದಿದ್ದಾರೆ. ಈಗ ಓಪನ್ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಚಿಕ್ಕ ಪುಟ್ಟ ಫಂಕ್ಷನ್ ಅಥವಾ ಮಾಡಿದಾಗ ಕುಂಕುಮ ಕೊಡೋದಕ್ಕೆ ಅಥವಾ ಏನಾದರೂ ಸ್ನ್ಯಾಕ್ಸ್ ಎಲ್ಲ ಕೊಡೋದಕ್ಕೆಲ್ಲ
ತುಂಬಾ ಚೆನ್ನಾಗಿದ್ದಾವೆ. ಹಾಗೆ ನೋಡಿ, ಯೂಸ್ ಮಾಡಿಲ್ಲ ನಾನು, ತರಿಸಿ ಇಟ್ಟಿದ್ದೀನಿ. ಬಟ್ ಯೂಸ್ ಮಾಡಿದಾಗ ಗೊತ್ತಾಗುತ್ತೆ ಇದು ಯಾವ ರೀತಿ ಇರುತ್ತೆ ಅಂತ. ಬಟ್ ಕ್ಯೂಟಾಗಿ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದಾವೆ. ಓಕೆ, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಹೇಗೆ ಅನ್ನಿಸ್ತು, ಹಾಗೆ ಈ ಐಟಮ್ಸ್ ಎಲ್ಲ ಹೇಗಿದ್ದಾವೆ, ಆ ಕ್ವಾಲಿಟಿ ವೈಸ್ ಎಲ್ಲ ಮಾತ್ರ ತುಂಬಾ ಚೆನ್ನಾಗಿದ್ದಾವೆ. ನಾನು ಕ್ವಾಲಿಟಿ ಇಲ್ಲ ಅಂದರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರಲಿಲ್ಲ. ತುಂಬಾ ಚೆನ್ನಾಗಿದ್ದಾವೆ, ಒಳ್ಳೆ ಕ್ವಾಲಿಟಿ ಇರೋದ್ರಿಂದ ಶೇರ್ ಮಾಡ್ಕೊತಾ ಇದ್ದೀನಿ. ನಿಮಗೂ ಬೇಕು ಅಂದರೆ ಆ ಮೀಶೋದಲ್ಲಿ ಸರ್ಚ್ ಮಾಡಿದರೆ ನಿಮ್ಗೆ ಎಲ್ಲ ಥರದ್ದು ಸಿಗುತ್ತೆ. ಹಾಗೆ ನೋಡಿ, ಇದೊಂದು ಸರ ಕೂಡ ತರಿಸಿದ್ದೆ, ತುಂಬಾ ಚೆನ್ನಾಗಿದೆ ಇದು. ನನಗಂತೂ ತುಂಬಾ ಇಷ್ಟ ಆಯಿತು. ಇದು ಕೂಡ ಅಷ್ಟೇ 150 ರುಪೀಸ್ ಏನೋ ಇದೆ. ಬಟ್ ತುಂಬಾ ಹೈಲೈಟಾಗಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಎಲ್ಲರೂ ಚಿಕ್ಕ ಪುಟ್ಟ ಫಂಕ್ಷನ್ಗೆಲ್ಲ ಹಾಕೋಬೋದು, ತುಂಬಾ ಚೆನ್ನಾಗಿ ಕಾಣುತ್ತೆ. ಅದರಲ್ಲೂ ಸ್ಯಾರಿ ಎಲ್ಲ ಹಾಕೊಂಡಾಗಂತೂ ಇನ್ನೂ ತುಂಬಾ ಹೈಲೈಟಾಗೆ ಕಾಣುತ್ತೆ. ಓಕೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you all.